ನಮ್ಮೆಲ್ಲರ ನೆಚ್ಚಿನ ಮೇಷ್ಟ್ರು ಬರಗೂರು ರಾಮಚಂದ್ರಪ್ಪನವರ ನಿರ್ದೇಶನದ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಚಿತ್ರ ಸ್ವಪ್ನ ಮಂಟಪ. ಆ ಚಿತ್ರವನ್ನ ಇವತ್ತು ಆ, ಬಿಡುಗಡೆ ಆಗಿದೆ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಬಹುಶಃ ರಾಮಚ ರಾಮಚಂದ್ರಪ್ಪನವರ ಯಾವುದೇ ಸಿನಿಮಾಗಳಾಗಲಿ, ಯಾವುದೇ ಕೃತಿಗಳಾಗಲಿ, ಅದಕ್ಕೆ ಒಂದು ಮಹತ್ವ ಇರ್ತದೆ ಮತ್ತು ಒಂದು ಅರ್ಥ ಇರ್ತದೆ. ಅದನ್ನು ಸಿನಿಮಾ ನೋಡಿದ ಮೇಲೆ ನಮಗೆ ಅರ್ಥ ಆಗ್ತದೆ. ಏನೇ ಆಗಲಿ, ಈ ಸಂದರ್ಭದಲ್ಲೂ ಕೂಡ ನಮ್ಮವರಾಗಿ ಆ ಸಿನಿಮಾದಲ್ಲಿ ಆ ಅಭಿರುಚಿಯನ್ನು ಇಟ್ಟುಕೊಂಡು ಅವರು ಒಂದು ಮಾರ್ಗದರ್ಶಕರಾಗಿ, ಬೇರೆಯವ್ರಿಗೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿರ್ತಕ್ಕಂಥ ರೀತಿಯಲ್ಲಿ ಆ, ಮುನ್ನಡೀತಾ ಇರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಯುವಕರೆಲ್ಲರೂ ಕೂಡ ಜಾಸ್ತಿ ಆಕರ್ಷಿತರಾಗ್ತಾ ಇರ್ತಕ್ಕಂಥದ್ದು ಸಿನಿಮಾಕ್ಕೆ. ಇವತ್ತು ಬರ್ತಾ ಇರ್ತಕ್ಕಂಥ ಸಿನಿಮಾಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆಗೆ ಆ, ಒಂದು ರೋಗಗ್ರಸ್ತವಾದಂಥ ಸಮಾಜವನ್ನು ಹುಟ್ಟಾಕ್ತಾ ಇದ್ದಾರ ಅಂತಕ್ಕಂಥ ರೀತಿಯಲ್ಲಿ ಸಿನಿಮಾಗಳು ಬರ್ತಾ ಇರ್ತಕ್ಕಂಥದ್ದು. ಸಿನಿಮಾದಲ್ಲಿ ಆ, ನಮ್ಮಲ್ಲೆಲ್ಲ ಕಾದಂಬರಿಗಳಿದೆ, ಕಥೆಗಳಿದೆ, ಇತಿಹಾಸಗಳಿದೆ. ಅದನ್ನು ಆಧರಿಸಿ ಯಾವುದಾದ್ರೂ ಕೂಡ ಸಿನಿಮಾಗಳನ್ನ ತೆಗೆದ್ರೆ ಒಂದು ಅರ್ಥ ಆಗುತ್ತೆ, ಒಂದು ಒಳ್ಳೆ ಸಂದೇಶ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಆದರೆ ಇವತ್ತು ಏನಾಗಿದೆ, ಮನೋರಂಜನೆಗೋಸ್ಕರ, ಇವತ್ತು ಹಣಕ್ಕೋಸ್ಕರ ಸಿನಿಮಾ ಮಾಡ್ತಾ ಇರ್ತಕ್ಕಂಥದ್ದೇ ಜಾಸ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಒಂದು ನಮ್ಮ ಮೇಷ್ಟ್ರಂಥವ್ರು ಉಳಿದಿರೋದ್ರಿಂದ ಸ್ವಲ್ಪ ಅದಕ್ಕೆ ಬೆಲೆ ಅಂತಕ್ಕಂಥದ್ದಿದೆ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗುವಂಥ ರೀತಿಯಲ್ಲಿ ಆಗ್ಬೇಕಾಗುತ್ತೆ. ಚಿತ್ರರಂಗ ಅದನ್ನ ಬೆಳೆಸ್ಕೊಂಡದಲ್ಲೇ ಇದ್ದರೆ, ಜನರು ಅದನ್ನ ಆ ರೀತಿಯಾಗಿ ಅಭಿರುಚಿಯನ್ನ ವ್ಯಕ್ತಪಡಿಸಲೇ ಇದ್ದರೆ, ಅದು ಮುಂದಕ್ಕೆ ಸಮಾಜಕ್ಕೆ ಒಂದು ಅಪಾಯ ಕಟ್ಟಿಟ್ಟು.
ಬರಗೂರು ನಮಗೊಂದು ರೀತಿ ಹೆಮ್ಮೆ. ಶಿರಾ ತಾಲೂಕಿನ ಒಂದ್ ರೀತಿ ಸಾಂಸ್ಕೃತಿಕ ರಾಯಭಾರಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಆ ನಾನು ಕೂಡ ಅವ್ರೇನು ಒಂದು ಊರಿನ ಕತೆ ಎಪ್ಪತ್ತೆಂಟರಲ್ಲಿ ಹೇಳಿದ್ರು, ನಾವೆಲ್ಲ ಅವಾಗ ಐದು ಆರನೇ ಕ್ಲಾಸಲ್ಲಿ ಓದ್ತಾ ಇದ್ವಿ ಬರಗೂರಿನಲ್ಲಿ. ಹಾಗಾಗಿ ಇಲ್ಲಿ ಶೂಟಿಂಗ್ ನಡೀತಂತೆ. ನಮ್ಗೆಲ್ಲ ಶೂಟಿಂಗ್ ಬರಗೂರಿನಂತ ಊರಲ್ಲಿ ಶೂಟಿಂಗ್ ಅಂದ್ರೆ ಆಗ ದೊಡ್ಡ ಅದ್ಭುತ. ಹಾಗಾಗಿ ಬರಗೂರರು ಹಲವಾರು ದಾಖಲೆಗಳನ್ನ, ಹಲವಾರು ಆ ಪ್ರಥಮಗಳನ್ನ ಸಾಧಿಸಿದ್ದಾರೆ. ಒಂದು ಚಿತ್ರರಂಗ, ಅವರ ಬರವಣಿಗೆ, ಅವರ ಪುಸ್ತಕಗಳು, ಅವರ ಸಾಹಿತ್ಯ ಎಲ್ಲವೂ ಕೂಡ ಕಲಾತ್ಮಕವಾಗಿರುತ್ತೆ. ಜೊತೆಗೆ ಸಮಾಜಕ್ಕೆ, ಸಮಾಜದ ಅಂಕುಡೊಂಕುಗಳನ್ನ, ಓರೆ ಕೋರೆಗಳನ್ನ ಎತ್ತಿ ಹಿಡಿದು ಎಲ್ಲಿ ಅನ್ಯಾಯ ನಡೀತಾ ಇದೆ ಅನ್ನೋದ್ರ ವಿರುದ್ಧ ನಡೆಯುವಂತ ಒಂದು ಅವ್ರ ಇಡೀ ಜೀವನವನ್ನೇ ಬಹಳ ಚಿಕ್ಕ ವಯಸ್ಸಿನಲ್ಲೇ ಅದಕ್ಕಾಗಿ ಸಮರ್ಪ ಸಮರ್ಪಿಸ್ಕೊಂಡ್ರು ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಆದ್ರೆ ಹಲವಾರು ಜನ ಸಾಹಿತಿಗಳು ಬದಲಾಗಿದ್ದಾರೆ.
ಹೆಸರುಗಳು ಬೇಡ, ವಿಚಾರ ಬೇಡ, ಕಾಲ ಕಾಲಕ್ಕೆ ತಮ್ಮನ್ನು ತಾವು ಬದಲು ಮಾಡ್ಕೊಂಡಿದ್ದಾರೆ. ಆದ್ರೆ ಬರಗೂರರು ಮಾತ್ರ ಅವರು ಶುರುನಲ್ಲಿ ಏನ್ ಮಾಡಿದ್ರು ಎಪ್ಪತ್ತೆಂಟರಲ್ಲಿ, ಆ ಸಂದರ್ಭದಲ್ಲಿ ಅವರ ಆಲೋಚನಾ ಲಹರಿ, ಈ ಸಮಾಜದ ಒಂದು ಈ ಅನ್ಯಾಯಗಳ ವಿರುದ್ಧ ಅವರ ಹೋರಾಟ ಏನಿತ್ತು, ಇವತ್ತೂ ಕೂಡ ಈಗ ಎಪ್ಪತ್ತೈದು ಆ ಎಪ್ಪತ್ತೈದು ಆಯ್ತು, ಎಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈಗಲೂ ಕೂಡ ಅದೇ ಗಟ್ಟಿತನ, ಅದೇ ಒಂದು ಸಮಾಜದ ಬಗ್ಗೆ ತುಳಿತಕ್ಕೊಳಗಾದವರ ಬಗ್ಗೆ ಆ ಕಳಕಳಿ ನಿಜಕ್ಕೂ ಕೂಡ ಆ ಬರಗೂರನ್ನ ಪಡೆದ ಈ ತಾಲ್ಲೂಕೆ ಧನ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅದರ ಜೊತೆನಲ್ಲಿ ಅವರ ಸಿನಿಮಾಗಳು ನಾನು ಕೇಳ್ತಾ ಇದ್ದೀನಿ ಈಗ ಒಂದು ಇಪ್ಪತ್ತೈದು ಮೂವತ್ ಮೂವತ್ತೈದು ವರ್ಷದಿಂದ, ನನಗೊಂದು ಸಿನಿಮಾ ಮಾಡ್ಕೊಡಿ ಸರ್ ಅಂತ. ಅವರು ಯಾಕಪ್ಪ ಈಗೇನೋ ಚೆನ್ನಾಗಿದೆಯಾ, ಯಾಕೆ ಸುಮ್ನೆ ಸಿನಿಮಾ ಮಾಡಿ ಕೆಟ್ಟೋಗ್ತೀಯಾ ಅನ್ನೋ ಮಟ್ಟ ಕೇಳಿದ್ದಾರೆ. ಆದ್ರೆ ನನಗೊಂದು ಕನ್ಸಿದೆ, ನಾನು ಸಿನಿಮಾಗಳು ಮಾಡ್ತೇನೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ತಲುಪುವಂಥದ್ದು. ಅದರಲ್ಲಿ ನನ್ನ ಮೊದಲನೇ ಸಿನಿಮಾ ಬರಗೂರ್ದೇ ಆಗ್ಬೇಕು, ಅವರೇ ನಿರ್ದೇಶನ ಮಾಡ್ಬೇಕು ಮುಂದಿನ ಇದ್ರಲ್ಲಿ. ಏನ್ ಸರ್, ಆಶೀರ್ವಾದ ಇರ್ಲಿ. ಸೊ ಖಂಡಿತ ಹಾಗಾಗಿ ಅದ್ ಮಾಡೋಣ. ನಾವೆಲ್ಲ ಅವರ ಅಭಿಮಾನಿಗಳು, ಅವರ ಸಿನಿಮಾದ ಅಭಿಮಾನಿಗಳು, ಅವರ ಬರವಣಿಗೆಯ ನಾವು ಒಂದ್ ರೀತಿ ಕೆಲವು ಸಾರಿ ಅವರ ಬರವಣಿಗೆಯಲ್ಲಿ ನಾವು ಪಾತ್ರಧಾರಿಗಳಾಗಿ ಕೂಡ ಇದ್ದೇವೆ.
ಜೀನಿ ಕುಡೀರಿ, ಆರೋಗ್ಯವಾಗಿರಿ.
ಅವ್ರ ಬರವಣಿಗೆಗಳಲ್ಲಿ ಕೆಲವು ಪಾತ್ರಗಳು ಕೂಡ ನಾವು ನಾವು ತುಳಿತಕ್ಕೊಳಗಾದಂತ, ಬಡತನದಲ್ಲಿ ಆ ಅನ್ಯಾಯಕ್ಕೊಳಗಾದಂತ ಕುಟುಂಬಗಳಲ್ಲಿ ಬಂದವರೇ.
ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಹಾಗಾಗಿ ನಾವು ಅವರೆಲ್ಲ ಒಂದು ಪುಸ್ತಕದಲ್ಲಿ ಬರ್ತಕ್ಕಂತ ಆ ಪಾತ್ರಗಳ ಒಂದು ಭಾಗ ಕೂಡ ಆಗಿದ್ದಾವೆ. ಹಾಗಾಗಿ ಬಹಳ ಹೆಮ್ಮೆ ಅನ್ಸುತ್ತೆ. ಈಗಾಗಲೇ ಸಮಯ ನಿಗದಿ ಮಾಡಿದ್ದಾರೆ ಬರಗೂರು, ಈಗ ಪ್ರಾರಂಭ ಆಗ್ಬೇಕು ಸಿನಿಮಾ. ಒಂದ್ ಗಂಟೆ ಥಿಯೇಟರ್ ಬಿಟ್ಕೊಡ್ಬೇಕು, ಎರಡು ಗಂಟೆ ಹತ್ತು ನಿಮಿಷಗಳ ಮೂವಿ ಇದು. ಹಾಗಾಗಿ ಈಗ ಶುರು ಆದ್ರೆ ಕರೆಕ್ಟ್ ಆಗಿ ಒಂದ್ ಗಂಟೆಗೆ ಮುಗಿಯುತ್ತೆ. ಆ ಕಾರಣಕ್ಕಾಗಿ ನನ್ನ ಮಾತನ್ನು ಇಲ್ಲಿಗೆ ಮೊಟಕುಗೊಳಿಸಿ ಈ ಸಿನಿಮಾಕ್ಕೆ ಎಲ್ಲ ರೀತಿಯ ಯಶಸ್ಸು ಸಿಗಬೇಕು ಅಂತೇಳಿ ನಾನು ಬಯಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸ್ವರೂಪ ಏನು ಅಂತ ನಾನು ಬಹಳ ಸಂಕ್ಷಿಪ್ತವಾಗಿ ನಿಮಗೆ ವಿವರಿಸೋದಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭ ಬಹಳ ಬೇಗ ಮುಗಿದು ಈ ಥಿಯೇಟರ್ ಅನ್ನ ನಾವು ಒಂದು ಗಂಟೆಗೆ ಬಿಟ್ಕೊಡ್ಬೇಕಾಗಿದೆ. ಅದನ್ನು ಗಮನದಲ್ಲಿಟ್ಕೊಂಡೇನೆ ಕೆಲವೇ ನಿಮಿಷಗಳಲ್ಲಿ ಈ ಸಾಂಕೇತಿಕವಾಗಿರುವಂತಹ ಈ ಉದ್ಘಾಟನಾ ಸಮಾರಂಭವನ್ನ ನಾವು ಮುಗಿಸಲಿದ್ದೇವೆ ಅಂತ ಮೊದಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಈ ಕಾರ್ಯಕ್ರಮವನ್ನ ಏರ್ಪಡಿಸೋದ್ರಲ್ಲಿ ನಮ್ಮ ಶಿರಾದ ಸುಮಾರು ಜನ ಬಹಳ ಶ್ರಮ ವಹಿಸಿದ್ದಾರೆ. ನಾನು ಒಬ್ಬೊಬ್ಬರೇ ಹೆಸರು ಹೇಳಕ್ ಹೋಗೋದಿಲ್ಲ, ಯಾಕೆಂದ್ರೆ ಒಬ್ಬರ ಹೆಸರು ಹೇಳಿದಾಗ ಇನ್ನೊಂದು ಹೆಸರು ಬಿಟ್ಟೋಗೋ ಸಂಭವನೂ ಇರುತ್ತೆ. ಹಾಗಾಗಿ ಶಿರಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೆಳೆಯರು, ಬರಗೂರು ಮೇಷ್ಟ್ರ ಬಳಗದ ಗೆಳೆಯರು, ಅವರ ಜೊತೆಗೆ ಉಳಿದವರೆಲ್ಲರೂ ಸೇರಿ ಇಂಥದೊಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದಕ್ಕಾಗಿ ಅವರಿಗೆ ಮೊದಲು ನನ್ನ ಕೃತಜ್ಞತೆಗಳನ್ನ ಇಡೀ ನಮ್ಮ ಚಿತ್ರತಂಡದ ಪರವಾಗಿ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ.
ಬಹಳ ಮುಖ್ಯವಾಗಿ ಇದು ಶಿರಾದಲ್ಲಿ ನಡಿಬೇಕು, ತುಮಕೂರಲ್ಲಿ ನಡಿಬೇಕು ಅನ್ನುವಂಥ ಒಂದು ಜಿಜ್ಞಾಸೆ ಇತ್ತು ನಮ್ಮಲ್ಲಿ. ಆದ್ರೆ ತುಮಕೂರು ಜಿಲ್ಲೆಯಲ್ಲೇ ನಡಿಬೇಕು ಅನ್ನೋದು ನನ್ನ ಅಪೇಕ್ಷೆ ಆಗಿತ್ತು. ನಮ್ಮ ಶಿರಾ ಗೆಳೆಯರು ನಾವು ಶಿರಾ ಬಿಟ್ಕೊಡಲ್ಲ ಅಂತ ಹೇಳಿದ್ರು. ಅದು ಸರಿಯಾದದ್ದು ಹೌದು. ನನ್ನ ಹುಟ್ಟು ತಾಲೂಕಿನಲ್ಲಿ ಇದು ಆರಂಭ ಆಗ್ತಾ ಇರೋದು ಬಹಳ ಸಂತೋಷದ ಸಂಗತಿ. ನಾನು ಹಾಗೆ ನೋಡಿದ್ರೆ ನನಗೆ ಈ ನಮ್ಮ ತಾಲ್ಲೂಕು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನನ್ನ ಬಗ್ಗೆ ಪ್ರೀತಿ ವಿಶ್ವಾಸಗಳನ್ನ ತೋರಿಸ್ಕೊಂಡು ಬಂದಿದೆ. ಅದು ಬಹಳ ವಿಶೇಷ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಈ ತಾಲೂಕು ಕೇಂದ್ರದಲ್ಲಿ ಏನೇನೆ ಸಮುದಾಯದತ್ತ ಸಿನಿಮಾ ಅನ್ನುವಂಥ ಪರಿಕಲ್ಪನೆಯ ಸ್ವಪ್ನಮಂಟಪ ಚಿತ್ರದ ಯಾತ್ರೆ ಆರಂಭ ಆಗ್ತಾ ಇರೋದು ನನಗೆ ವೈಯಕ್ತಿಕವಾಗಿ ಬಹಳ ಸಂತೋಷದ ಸಂಗತಿ. ಇದು ಏನು ಸಮುದಾಯದತ್ತ ಸಿನಿಮಾ, ಚಿತ್ರಯಾತ್ರೆ ಅಂದ್ರೆ ಏನು, ಅದನ್ನ ನಾನು ಸ್ವಲ್ಪ ವಿವರಿಸಿದ್ರೆ ಗೊತ್ತಾಗುತ್ತೆ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನ್ನ ಮೊದಲನೇ ಸಿನಿಮಾ ಬಂತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಆಗಸ್ಟ್ ಹದಿನೆಂಟನೇ ತಾರೀಕು ನನ್ನ ಮೊದಲ ಸಿನಿಮಾ ಒಂದು ಊರಿನ ಕತೆ ಅಂತ ಬಂತು. ಒಂದು ಊರಿನ ಕಥೆಯನ್ನ ನಾನು ಚಿತ್ರೀಕರಣ ಮಾಡಿದ್ದು ನಮ್ಮ
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.